ಬಳಿರಿಯೇ ಎಲೈ ಕಷ್ಟಾತ್ಮಕನಾದ ಭ್ರಷ್ಟ ದುಶ್ಯಾಸನನೇ ಕೇಳು.
ಒಳ್ಳೆಯ ಎಲೈ ದುಷ್ಟನಾದ ಅರ್ಜುನನೇ, ಚೆನ್ನಾಗಿ ಹೇಳು.
ನಿರ್ಭಯವಾದ ಗಾಂಡೀವದಲ್ಲಿ ಆವರ್ತಿಸುವ ದುರ್ಬರ ಹರ್ಪಟದಿಂದ ಪರಿಚದ ಶತ್ರುಗಳ ಎಂಡರ ಗರ್ಭಗಳಲ್ಲಿ ಅರ್ಪಕಾವಳಿ ನಿರ್ಭೇದನ ಮಾಡುವ ಪರಿಚದ ಶಾಸನಂದರಿಯದೇ.
ಅರೆ!
ನಮ್ಮ ಅರಸಿಯಳಾದ ದ್ರೌಪದಿಯ ಮುಡಿ ಹಿಡಿದೇ ತರುವೆಯ.
ಸಹಜವಾಗಿ ತರುವೆನು.
ಎಲೈ ಭ್ರಷ್ಟ,
ಎಲೈ ಬಂಡ,
ನಿನ್ನ ಈ ಚಂಡದ ಬಾಣಗಳಿಂದ ಖಂಡಿಸುವೆ.
ಯಾರು ಖಂಡಿಸುವ? ಸ್ವಲ್ಪ ಕಾಲ ಸಾರಿತು.
ಎಲೈ ಕೋಡೆ,
ಎಲೈ ಬಂಡ,
ಈ ಕೇಡು ಕಾರ್ಯವು ಮಾಡಂದವರಾರು ಗಾಢವಾಗಿ ಪೇಳೋ ಮೂಢ ಮನುಜ.
ಎಲೈ ದುರ್ಜನ ಶಿಖೋಮಣಿಯಾದ ಅರ್ಜುನನೇ,
ಎಲೈ ಲಜ್ಜೆಹೀನನಾದ ದುಶ್ಯಾಸನನೇ,
ಬಳಿರ್ಯ ಲಜ್ಜೆಗೆಟ್ಟ ಮಸ್ತಕವಂ ಭಿಕ್ಷಗಾರನಂತೆ ತಿರುಗಿ ತಿಂದು ಉಂಡಿದ್ದು ಆಗದ ಬರ್ತಿರುವಿಯ. ಎಲೈ ಬಂಡ, ನಿನ್ನಗೆ ನಾನು ಎದುರುವನೇ?
ಎಲೈ ಕುಲ್ಲ,
ಬಳಿರ್ಯ ಹೊರ ಸುತ್ತ ಗುಣ ಪ್ರಸಿದ್ಧನಾದ ನಮ್ಮಣ್ಣನೇ ಮಕ್ಕೆ ಸುತ್ತ ಅಂತ ಬರದೊಳಗಿದ್ದ ನಿನ್ನ ಹೆಂಡತಿಯನ್ನು, ನಿನ್ನ ಹೆಂಡತಿಯ ಮಾತಿನ ರೀತಿಯ ಉತ್ತಣದಿಂದ ಎಳೆದುಕೊಂಡು ಬಂದೆನು.
ನಿನ್ನ ಹೆಂಡತಿಯನ್ನು.
ಎಲೈ ಬಂಡ, ಬಳಿರ್ಯ ಹೊರ ನಾನು ಬಯಸಿದ್ದು ಬಿಡುವಲ್ಲ ಕುಲ್ಲ, ನಿನ್ನ ಹೆಂಡತಿಯನ್ನು ಮಾತ್ರ ಸರ್ವಥಾ ಬಿಡುವುದಿಲ್ಲ.
ಎಲೈ ಕುಲ್ಲ, ಎಲೈ ಭ್ರಷ್ಟ ಪರಮ ಪಾಪಿಷ್ಠ ಮಾನಭ್ರಷ್ಟನಾದ ದುಶ್ಯಾಸನ,
ಎಲೈ ಬಂಡ ಭೀಮ ಬಂಡ ಅರ್ಜುನನೇ,
ನಿಷ್ಠ ಗರಿಷ್ಠ ನಿಧಿರ ಟೋಪ್ಯ ದಿವ್ಯ ದೃಷ್ಟಿ ವಿಶಿಷ್ಟನಾದ ಎನ್ನ ಸೃಷ್ಟವಾದ ಮಾತನ್ನು ನಿನ್ನ ಮನದೃಷ್ಟಿಯಿಂದ ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು.
ಅದೇನೆಂದರೆ, ಎನ್ನ ಬಾಣಗಟ್ಟಿಗೆಯಿಂದ ನಿನ್ನ ತಲೆ ಚಿಪ್ಪುಗಳ ಒಡೆದು ಬಡೆದು ನಿನ್ನ ಕೈ ಕಾಲುಗಳ ಮುರಿದು ಮೂಟೆಯಂ ಕಟ್ಟಿ ಯಮನ ಪಟ್ಟಣಕ್ಕೆ ಸಕ್ಕರೆ ಹಾಕಿರುವೆ.
ಅದು ಏನು? ಅಲ್ಲ.
ಕೆಟ್ಟ ನುಡಿಗಳನ್ನು ದಟ್ಟಿಸಿ ನೀಡುವ ಯಾ ಭ್ರಷ್ಟ, ಮಟ್ಟಾಗಿ ನಿನ್ನ ಬಾಯಿ ಮುಚ್ಚಿಕೊಂಡರೆ ಸರಿ, ಇಲ್ಲವಾಯಿತಂದರೆ ಬಳರೆ ನಿನ್ನ ಈ ಅಸ್ತ್ರಗಳಿಂದ ಖಂಡಿಸುವನ ಬಂಡ, ಗಗನಕ್ಕೆ ಹಾರಿಸುವೆ ನಿನ್ನ ರುಂಡ.
ಅಹೋ ಪೂಜಿತ ಶಕ್ತಿ ಅರ್ಜುನನಾದ ದುರ್ಜನನೇ,
ಎಲೈ
ಏಯ್, ಪೂರ್ಜಿತ ಶಕ್ತಿ ವರ್ಜನ.
ಪೂಜಿತ ಶಕ್ತಿ ಅರ್ಜುನನೆಂಬ ದುರ್ಜನನೇ,
ಏಯ್, ವರ್ಜಿತನಾದಿಲ್ಲ.
ಪೂಜಿತ ಶಕ್ತಿ ವರ್ಜಿತನಾದ ಅರ್ಜುನನೆಂಬ ದುರ್ಜನನೇ,
ಏಯ್, ಸಲಿ ಸಂತಿಯ ಇಲ್ಲ ಅದ್ರನ್ನ ಬೇಷನ್.
ಅಹೋ ಪೂಜಿತ ಶಕ್ತಿ ವರ್ಜಿತನಾದ ಅರ್ಜುನನೆಂಬ ದುರ್ಜನನೇ,
ಎಲೈ ದುರ್ಜನನಾದ ಕೌರವರೇ,
ಪಾಂಡವರು ಜಗತ್ ಬಂಡರು ಬಲು ಷಂಡರು ಪಾಷಿಂಡರು ಅಪ್ರಚಂಡರು, ಪುಂಡರಿಕ ಭವಾಡ್ಡವಂ ಕಂಡು ಗುರಿ ಹಿಡಿದು ಬೆಂಡಾಡಿ ದಿಂಡುಗೆಟ್ಟ ಹಾಗೆ,
ಬೇ ಪುಂಡರೀಕ, ಏಯ್, ಏನು ಪುಂಡರೀಕ ಭವಾಂಡವಂ ಕಂಡು,
ಪುಂಡರಿಕ ಭವಾಡ್ಡವಂ ಕಂಡು ಗುರಿ.
ಹಿಂಡು ದಿಂಡಿಗೆಟ್ಟ ಹಾಗೆ ಗಂಡು ಗಂಡು ಬೇರುಂಡವಂ ಕಂಡು ಶೌರ್ಯದಿ ಗಂಡರ ಗಂಡ ಕುರುಕುಲೇಶ್ವರನಲ್ಲಿ ಗಾಂಡೀವೇ ದುಡುಕುತನವಂ ತೋರೆ ಬಂದೆಯ ಬಂಡ. ಮೂರು ಲೋಕದಲ್ಲಿ ನೀನು
ಸಹನವಾಗಿ ತೋರು ಬಂದಲ್ಲೇ ಅದಮ.
ಅಲ್ಲಿ ಗಾಂಡೀವಿ ನಿನ್ನ ಶೌರ್ಯ ಬುಡ.
ಗಾಂಡೀವೇ ದುಡುಕುತನವಂ
ಏಯ್ ಗಾಂಡೀವಿ
ಗಾಂಡೀವೇ
ಎಲ್ಲ ಯದಮಾನ
ಎಲೈ ಅಧಮ,
ದುಡುಕುತನವಂ ತೋರೆ ಬಂದೆಯ ಬಳಿರ ಅಲಲಲಲಲಲಲಲಲ.
ಬಳಿರಿ ಅಲೆಲೆಲೆಲೆಲೆ.
ದುಡುಕುತನವಂ ತೋರೆ ಬಂದೆಯ ಬಂಡ, ಮೂರು ಲೋಕದಲ್ಲಿ ನೀನೊಬ್ಬನೇ ಷಂಡ.
ಸ್ವಲ್ಪ ನಿಂದ್ರಸವು ಮಾತಾಡ್ಸಿ ನೋಡೋದು ಎಲ್ಲಯ್ಯ.
ಎಲೈ ನಿರ್ಭಾಗ್ಯನೇ ಕೇಳು.
ಅದೇನು ಚೆನ್ನಾಗಿ ಹೇಳು.
ಹುಬ್ಬಿದ ನಿಬ್ಬರದ ಶಿರ ಸಂಧಾನವಂ ಗೈದ ಮಾತ್ರಕ್ಕೆ ಬಳರ ಕರ್ಪೂರ ಗರ್ಭ ಭೇದವಾದವು. ಎಲೈ ಚೂಣಸನ,
ಎಲೈ ಅರ್ಜುನನೆಂಬ ಬಂಡನೆ,
ಪ್ರಾಣ ಬಾಣ ವಿದ್ಯೆಯ ತ್ರಾಣ ಧುರೀಣರಾದ ದ್ರೋಣರು ನಿಮಗೂ ನಮಗೂ ಚಿಕ್ಕಂದಿನಿಂದ ಅಕ್ಕರೆಯಿಂದ ತಕ್ಕ ವಿದ್ಯೆಗಳನ್ನು ಕಲಿಸಿ ಉಪಕಾರವನ್ನು ಮಾಡಿದ ಗುರುವಿಗೆ ಕುಪಿತನಾಗಿ ಅಪಕಾರ ಮಾಡಿದೆ. ಎಲೈ ಬಂಡ,
ಎಲೈ ಅರ್ಜುನನೆಂಬ ಬಂಡ,
ದ್ರುಪದ ರಾಯನ ಕೆಟ್ಟ ಗರ್ಭಕ್ಕೆ ಮಟ್ಟ ಮಾಡಿ ಕಟ್ಟಿ ತಂದು ಮುಂದಿಟ್ಟರೆ ಲಕ್ಷೋಪಲಕ್ಷ ಜನ ನಿಕ್ಷೇಪದಿ ಕೊಟ್ಟ ಅಕ್ಷಯವಾದ ಗುರುದಕ್ಷಿಣೆ ಸಲ್ಲಿಸದಂತೆ ಆಗುವುದೆಂದು ಗುರು ದ್ರೋಣರು ಹೇಳಲು ಉಲ್ಲಾಸದಿಂದ ಹೋಗಿ ಮಲ್ಲರಂಗದೊಳು ಬಲ್ಲಿದನಾದ ದ್ರುಪದನಿಂದ ಹಲ್ಲುಗಳು ಉದುರಿಸಿಕೊಂಡು ನಿಲ್ಲಲಾರದೆ ಅಲ್ಲೋಲ ಕಲ್ಲೋಲವಾಗಿ ಬಂದಿರಿ. ನಾಚಿಕೆ ಇಲ್ಲದ ನೀಚ ಮನುಜ,
ಎಲ್ಲ ಅದಮ
ಎಲೈ ಅಧಮ,
ಭರದಿಂದ ನಾವು ಹೋಗಿ ದೂರದಲ್ಲಿ ಆ ಧರಣೇಶನವರ ಬಲವನ್ನು ಮುರಿದು ಅವನಂ ದಟ್ಟಿಸಿ ರಥಕ್ಕೆ ಕಟ್ಟಿಕೊಂಡ ಬಂದ ದಟ್ಟನೆ ದ್ರೋಣರಲ್ಲಿಗೆ ಕರೆದೊಯ್ದಾಗ ದಂಡೆಗೆಟ್ಟು ಮಂಡಿ ತಗ್ಗಿಸಿಕೊಂಡು ಏಡಿದ ಮಂಡಿತ ಸಮಮಂಡಲದಲ್ಲಿ ಏಡಿಯಂತೆ ನೀವಿರಲಿಲ್ಲವೇ? ಥು, ಆಗಿಲ್ಲದ ಪೌರುಷ ಈಗೆಲ್ಲಿಂದ ಬಂದಿತು ದುರ್ಯೋಧನ? ಮುಗಿಸು ನಿನ್ನ ಗರ್ಜನ. ಎಲೈ ದುಷ್ಟನಾದ ಕರ್ಣನೇ,
ನಿಧಾನಲೇ ನಿಧಾನ, ಅವಸರ ಬೀಳ್ಬೇಡ. ಹಾ.
ನಮ್ಮ ಪಟ್ಟದ ರಾಣಿಯನ್ನು ತಟ್ಟನೆ ಎಳೆದುಕೊಂಡು ಬಾ ಎಂದು ಈ ಕೆಟ್ಟ ದುಶ್ಯಾಸನಿಗೆ ಹೇಳುವ ನಿನ್ನ ನಾಲಿಗೆ ಥಟ್ಟನೆ ಸೀಳಿ ಚಟ್ಟನ ಕಪಾಳಕ್ಕೆ ಹೊಡೆದು ನಿನ್ನ ರೆಟ್ಟಗಳೆರಡು ಪಿಡಿದು ಪಟ ಪಟನೆ ಒಣ ಕಟ್ಟಿಗೆಯಂತೆ ಮುರಿದು ನಿನ್ನ ಕುತ್ತಿಗೆಯ ಕತ್ತರಿಸಿ ಸುತ್ತಮುತ್ತ ಕಾದಿರುವ ಪಿಶಾಚಿಗಳ ತಂಡಕ್ಕೆ ನಿನ್ನ ಕಂಡ ಮಾಂಸಗಳ ತುಂಡುಗಳ ದಂಡೆಯಾಗಿ ತಿಂಡಿ ಕಡಿಮೆ ಕಂಡೆಯ ಪುಂಡ ಮನುಜನೇ.
ಧರ್ಮರಾಯ ಐಡಿಯಾ ಎಲ್ಲಿಗೆ ಹೋಗಿದ್ದೆ?
ಅಕ್ಕಣ್ಣ, ಹೆಂಡತಿಯನ್ನು ಈ ಪುಂಡು ಮನುಜರಿಗೊಪ್ಪಿಸಿ ಬಂಡು ಮಾಡುವುದು ಕಂಡು ಇಂಡುರಾಯರು ನಗುವರು.
ಅರ್ಜುನ,
ನೀವು ಮಂಡಿ ಎತ್ತದಂತೆ ಕುಳಿತುಕೊಂಡಿವಿರಿ. ನಮ್ಮಂತ ಯಶೋರ್ದಂಡರಾದ
ಸ್ವಲ್ಪ ದೂರನ ಹೇಳು ಅತ್ತಾಗ ಆತನ ಮ್ಯಾಕ ದೂರ ದೂರ ಇರ.
ನಿಮ್ಮ ತಮ್ಮಂದಿರಿದ್ದು ಈ ಪುಂಡರ ಭಯಕ್ಕೆ ಅಂಜಿ ಅಳುಕಿ ಸುಮ್ಮನಿರುವುದು ಯಾತಕ್ಕೆ?
ಅಲ್ಲ.
ಒಂದು ನೇಮವನ್ನು ಕೊಟ್ಟು ಪರೀಕ್ಷಿಸೋ. ಬಡರ.
ಪುಂಡ ಕೌರವರೆಂಬ ಗಜಗಳ ತಂಡಕ್ಕೆ ಚೋರ್ದಂಡ ಮೃಗರಾಜನಂತೆ ಪಕ್ಕು ಹಿಡಿದು ಕಡಿದು ಎಣಗಳ ಮೇಲೆ ಕೆಡವಿ ಬರುವೆ. ಅಗ್ರಜ,
ಅನುಜ,
ಶ್ರೀಕಾರವಾದ ಒಂದು ಶ್ಲೋಕ ಭಿನ್ನಿಸುವೆ, ಚೆನ್ನಾಗಿ ಕೇಳು.
ಅರ್ಜುನ.
ಅದೇನು ಚೆನ್ನಾಗಿ ಹೇಳು ಧನಂಜಯನೇ.
ಪ್ರಾಣಮೇವ ಪರಿತ್ಯಾಜ್ಯಂ ಮಾನಮೇವಾಭಿರಕ್ಷತು ಅನಿತ್ಯೋ ಭವತೆ ಪ್ರಾಣ ಮಾನವೋ ಚಂದ್ರ ತಾರಕಃ. ಅಣ್ಣ, ಇದರ ತಾತ್ಪರ್ಯವೇನೆಂದರೆ
ಅದರ ತಾತ್ಪರ್ಯವೇನು ಧನಂಜಯನೇ?
ತನಗೆ ಮಾನ ಹಾನಿಕಾರವಾದ ವಿಪತ್ತು ಬಂದ ಸಮಯದಲ್ಲಿ ಪ್ರಾಣವನ್ನಾದರೂ ಕೊಟ್ಟು ಮಾನ ಸಂರಕ್ಷಣೆ ಮಾಡಿಕೊಳ್ಳಬೇಕು. ಅದೇಕೆಂದರೆ
ಅದು ಹೇಗೆ ಅರ್ಜುನ?
ಪ್ರಾಣವು ಅನತ್ಯವು, ಮಾನವು ಚಂದ್ರ ಸೂರ್ಯ ನಕ್ಷತ್ರಗಳ ಇರುವ ಪರ್ಯತಃ ಇರುತ್ತದೆ.
ಹಾ.
ಆದ ಕಾರಣ ನನಗೆ ಈ ಪ್ರಾಣದ ಮೇಲೆ ಇಚ್ಛೆ ಇಲ್ಲ. ದುರುಳ ಕುರುಕುಲವನ್ನು ತರಾರಿಸಿ ಕುರುವರನ್ನು ದೂರದಲ್ಲಿ ಎನ್ನ ಶರಗಳ ಸಾಮರ್ಥ್ಯವನ್ನು ತೋರು ಬರುವೆ. ಅಪ್ಪಣೆ ಕೊಡು ಅಣ್ಣ ರಾಜಾದ್ರಿಗಣ್ಣ.
ಸ್ವಲ್ಪ ಶಾಂತನಾಗ ಅರ್ಜುನ.
ಮಾತೈತೆ ಮಾತೈತೆ ನೋಡು.
ಮಹೀತಲದೆ ಮಹಾಸೂರನಾದ ಸಹೋದರನೇ ಕೇಳು.
ಅಹೋ ಅಗ್ರಜ, ಅದೇನು ಚೆನ್ನಾಗಿ ಹೇಳು.
ಈ ಕಿರಿಕೂಳರಾದ ಕೌರವರಿಂದ ನಮ್ಮ ಪಟ್ಟದ ರಾಣಿಯಳಾದ ದ್ರೌಪದಿಯು ದುಷ್ಟರ ಕೈಯೊಳಗೆ ಸಿಲುಕಿ ಕಷ್ಟಪಡುವುದು ಕಂಡು ಸಹಿಸಲಾರನೆಂದು ಹೇಳಿದೆಯಲ್ಲ ಅರ್ಜುನ.
ಹೌದು ಅಗ್ರಜ. ಅಹೋ ಧರ್ಮನಂದನ,
ಆದರೆ ಇದಕ್ಕೊಂದು ನೀತಿ ಇರುವುದು ಹೇಳುವೆನು, ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು ಅಗ್ರಜ.
ಕಾಲ ಕರ್ಮಾನುಗುಣ್ಯನ ಪ್ರಾಣದೃಷ್ಟರು ಶುಭಾಶುಭಂ ಭವಿತಂ ಭವಿತೇನ ಯಥಾ ಯತ್ರಿಜ ಯತ್ರಿಜ.
ಕ್ರಮೇಣ. ಹಾ.
ತಮ್ಮ ಅರ್ಜುನ, ಇದರ ತಾತ್ಪರ್ಯವೇನೆಂದರೆ ಅವರವರ ಅದೃಷ್ಟಕ್ಕೆ ತಕ್ಕ ದುಃಖಗಳು, ಅಂದರೆ ಅವರು ಮಾಡಿದ ಕರ್ಮಾನುಸಾರವಾಗಿ ಅದರ ಕಾಲ ಬಂದಾಗ ಯಾರಿಗೆ ಯಾವುದು ಯಾವ ಸ್ಥಳದಲ್ಲಿ ಏನೇನು ಆಗತಕ್ಕದ್ದು ಅದು ಆಗದೇ ಬಿಡದು. ಅರ್ಜುನ, ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು ಅಗ್ರಜ.
ಈಕೋ ಈ ನಮ್ಮ ಮಡದಿ ಶಿರೋಮಣಿಗೆ ಬಂದು ತೊಡರಿದ ವಿಪತ್ತು ಬಿಡಿಸುವುದಕ್ಕೆ ಕರ್ತರುದಾರು? ಅರ್ಜುನನೇ, ನೀನು ಈ ಕುರುಕುಲವನ್ನೆಲ್ಲ ತರಹರಿಸಿ ಬರುವ ದುರಧೀರನೇ ಸರಿ.
ಅಹೋ ಧರ್ಮನಂದನನೇ,
ಹೌದಪ್ಪ.
ಆದರೆ ಇದಕ್ಕೊಂದು ವಾಕ್ಯ ಉಂಟು, ಹೇಳುವೆನು, ಚೆನ್ನಾಗಿ ಕೇಳು.
ಅದೇನು
ಅದೇನು ಚೆನ್ನಾಗಿ ಹೇಳು ಅಗ್ರಜ.
ಶಾಂತತ್ ಕವಚೇನ ಕಮತಿ ಕ್ರೋಧೋರ್ಚಿತ ದೇವನ. ತಮ್ಮ ಅರ್ಜುನ, ಇದರ ತಾತ್ಪರ್ಯವೇನೆಂದರೆ
ಅದರ ತಾತ್ಪರ್ಯವೇನು ಅಗ್ರಜ?
ಸಚತ್ ಶಾಂತಿ ಗುಣವೇ ತಾನು ತೊಟ್ಟಂತಹ ಗಟ್ಟಿ ಕವಚವು, ತನ್ನದೆಂಬುದೇ ಕೆಟ್ಟುಳಿತೀಯು. ಆದ ಕಾರಣ ಈ ಮೇದಿನಿಯೋಳ್ ಸಿಟ್ಟೆಂಬುದು ಕಡೆಗಿಟ್ಟು ಶಾಂತಿ ಎಂಬುವ ಕವಚ ಮುಂದೊಟ್ಟು ಇರುವುದೇ ಒಳ್ಳೆಯದು. ಅಪ್ಪ ಸಹೋದರನೇ, ಎಷ್ಟು
ಅಗ್ರಜ.
ಅಗ್ರಜ,
ಕಷ್ಟ ಬಂತು
ಎಷ್ಟು ಕಷ್ಟ ಯಾವಾಗ ಅಂದಾಗ ಅನ್ಬೇಕಪ್ಪ, ಅಂದ್ಮೇಲೆ ಗಂಟಿಗೆ ಅಂದ್ರೆ ಹೆಂಗಲ್ಲಿ?
ಅಪ್ಪ ಸಹೋದರನೇ,
ಏಯ್.
ಅಲ್ಲಿ ಹಿಂದೆಲ್ಲ ಅಗ್ರಜ ಮಕ್ಕಳು ಏನು ಹೆಸರು ಮಾಡ್ತೀಯ?
ಅಪ್ಪ ಸಹೋದರನೇ, ಎಷ್ಟು ಕಷ್ಟ ಬಂದರೂ ಸಂತೋಷ ತಾಳಬೇಕು.
ಓ ಅಗ್ರಜ,
ಆದ್ದರಿಂದ ಸಂತೋಷಂ ನಂದನಂ ವನಂ ಅಂದಂತೆ ಅಕ್ಷಯವಾದ ಸಂತೋಷವೇ ಪ್ರತ್ಯಕ್ಷ ಕಲ್ಪವೃಕ್ಷವೆಂದು ಚೆಂದಾಗಿ ತಿಳಿದು ಈ ಸಮಯದೋಳು ಬೇಸರಗೊಂಡು ಈ ಕಿರಿಕೂಳರಾದ ಕೌರವನು ಘಾಸಿ ಮಾಡಿದರೆ ಆ ವಾಸುದೇವನು ಮೆಚ್ಚನು.
ಎಷ್ಟು
ಎಷ್ಟು ಮಾತ್ರಕ್ಕೂ ಅಪ್ಪಣೆಯನ್ನು ಕೊಡಲಾರೆ ಪಾರ್ಥ ಎನ್ನ ನುಡಿಯ ಮೀರಿ ನಡೆದರೆ ವ್ಯರ್ಥವಾಗಿ ಆಗುವುದನ್ನರ್ಥ.
ಯಾರು?